त्वामहं ಪ್ರಾರ್ಥನೆ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ.
ರಾಮಾಯ ರಾಮಭದ್ರಾಯ
ರಾಮಚಂದ್ರ ವೀರಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ.
ಆಪದಾಮಪಹರ್ತಾರಂ
ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಅನ್ನಪೂರ್ಣೆ
ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ಮಾಂ ಪುರುಷೋತ್ತಮ. ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಾರೋಗ್ಯಂ ದೇಹಿ ಮೇ ಪುರುಷೋತ್ತಮ. ಪ್ರಾರ್ಥನಾಂ ಸಮರ್ಪಯಾಮಿ. ಶ್ರೀ ಗುರುಭ್ಯೋ ನಮಃ. ಹರಿಃ ಓಂ. ಗುರುರ್ಬ್ರಹ್ಮ ಗುರುರ್ವಿಷ್ಣುರ್ಗುರುಃ ಸಾಕ್ಷಾತ್ ಮಹೇಶ್ವರಃ ಗುರುರೇವ ಜಗತ್ಸರ್ವಂ ತಸ್ಮೈ ಶ್ರೀ ಗುರವೇ ನಮಃ. ವಕ್ರತುಂಡ ಮಹಾಕಾಯ ಕೋಟಿಸೂರ್ಯಸಮಪ್ರಭಾ ಅವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರ್ವಮಂಗಲದಾತಾರೋ ಪಾರ್ವತಿ ಪರಮೇಶ್ವರೌ ಗಣೇಶಸ್ಕಂದ ಸಂಯುಕ್ತೋ ವಂದೇ ವಾಂಛಿತಸಿದ್ಧಯೇ. ಎಲ್ಲ ಆಸ್ತಿಕ ಬಂಧುಗಳಿಗೆ ವಿಶ್ವಾವಸು ನೂತನ ಸಂವತ್ಸರದ ಹೊಸ ವರ್ಷದ ಶುಭಾಶಯಗಳ ಕೋರುತ್ತಾ, ಹೊಸ ವರ್ಷದ ಆರಂಭದ ಈ ಯುಗಾದಿಯ ವಿಶೇಷವಾದಂತಹ ದಿನ ನಾವೆಲ್ಲ ಸೇರಿಕೊಂಡು ಪಂಚಾಂಗ ಶ್ರವಣವ, ಪಂಚಾಂಗವ ಪಠನವ ಮಾಡಕ್ಕೂ ಇದು ನಮ್ಮ ಒಂದು ಕರ್ತವ್ಯವಕ್ಕೂ ಭಕ್ತಿ ಶ್ರದ್ಧೆಯಿಂದ ಮಾಡುವಂತಹ ಇದು ದೇವತಾ ಪ್ರೀತಿಯೂ ಒಪ್ಪು. ಹಾಗೆ ತಿಮ್ಮಯ್ಯ ಭಟ್ಟ ಸಂಪ್ರತಿಷ್ಠಾನದ ಒಂದು ಕುಸುಮವಾದಂತಹ ಈ ವಿದ್ಯಾಕುಟೀರಲ್ಲಿ ವರ್ಷಂಪ್ರತಿ ನಾವು ಯುಗಾದಿಯ ಈ ಶುಭ ದಿನದಂದು ಪಂಚಾಂಗ ಶ್ರವಣ, ಪಂಚಾಂಗ ಪಠನವ ನಾವು ಮಾಡ್ತಾ ಬರ್ತಾ ಇದ್ದು, ಅದೇ ಪ್ರಕಾರವಾಗಿ ಈ ವರ್ಷದ ಈ ಸಂವತ್ಸರ ಫಲವ ಕೇಳುವಂತಹ ಒಂದು ಭಾಗ್ಯ ನಮಗೆಲ್ಲರಿಗೂ ಕೂಡ ಪ್ರಾಪ್ತಿಯಾಯಿತು. ಹಾಗೆ ನಾವೆಲ್ಲ ಸೇರಿಕೊಂಡು ಈ ವರ್ಷದ ಶುಭ ಫಲವಾದಂತಹ ಈ ಪಂಚಾಂಗದ ಫಲವ, ವಿಶೇಷವಾಗಿ ವೈಜಯಂತಿ ಪಂಚಾಂಗ ಕರ್ತೃಗ ಈ ರೀತಿಯಾಗಿ ಈ ವಾರ್ಷಿಕ ಫಲವ ಹೇಳ್ತು, ಅದರ ನಾವೆಲ್ಲ ಕೇಳುವ.
ಸಜತಿ ಸಿಂಧುರವದನೋ ದೇವೋ ಯತ್ಪಾದಪಂಕಜಂ ಸ್ಮರಣಂ ವಾಸರಮಣಿರಿವತಮತಾಂ ರಾಶೀನಾಂ ನಾಶಯತಿ ವಿಘ್ನಾನಾಂ ಅಚಿಂತ್ಯಾವ್ಯಕ್ತರೂಪಾಯ ನಿರ್ಗುಣಾಯ ಗುಣಾತ್ಮನೆ ಸಮಸ್ತ ಜಗದಾಧಾರ ಮೂರ್ತಯೇ ಬ್ರಹ್ಮಣೇ ನಮಃ. ಸರಸ್ವತೀಂದ್ರ ದೈವಜ್ಞಂ ಪೂಜಯಿತ್ವಾ ವಿನಾಯಕಂ ದೈವಜ್ಞಮುಖತೋ ಭಕ್ತ್ಯಾ ಶೃಣು ವರ್ಷಫಲಂ ಮುದಾ. ಚೈತ್ರ ಶುಕ್ಲ ಪ್ರತಿಪದೆಯ ದಿನ ಹೊಸ ಸಂವತ್ಸರವು ಪ್ರಾರಂಭವಾಗುವುದರಿಂದ ಅಂದು ಪ್ರತಿ ಮನೆಯಲ್ಲಿಯೂ ಗುಡಿ ತೋರಣಗಳನ್ನು ಏರಿಸಿ ಮಂಗಲ ಸ್ನಾನವನ್ನು ಮಾಡಿ ದೇವರಿಗೆ ಪೂಜೋತ್ಸವಗಳನ್ನು ಆಚರಿಸಬೇಕು. ನಮಗೆಲ್ಲರಿಗೂ ಕೂಡ ನಾವು ನಂಬುವಂತಹ ಸಪರಿವಾರ ಶ್ರೀರಾಮಚಂದ್ರ ದೇವರು ಪುಸ್ತಕ ಧಾರಿಣಿಯಾದಂತಹ ಸರಸ್ವತಿಯ ಅನುಗ್ರಹದಿಂದ ನಮಗೆಲ್ಲರಿಗೂ ಶುಭಗಳನ್ನು ಆ ದೇವತಾ ಶಕ್ತಿಗಳನ್ನು ಅನುಗ್ರಹಿಸಿ ಬೇವು ಬೆಲ್ಲವನ್ನು ತಿನ್ನುವಂತಹ ಈ ದಿವಸದಂದು ಬೇವಿನ ಮೂಲಕವಾಗಿ ನಮ್ಮ ಜೀವನಕ್ಕೆ ಬರುವಂತಹ ಕಹಿ ನಿವಾರಣೆಯಾಗಿ ಬೆಲ್ಲದ ಅಮೃತಪಾನದಿಂದಾಗಿ ನಮ್ಮ ಜೀವನದಕ್ಕೂ ಸಿಹಿಯನ್ನು ದೇವತಾ ಶಕ್ತಿಗಳು ಅನುಗ್ರಹಿಸಲಿ ಅಂತ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾ ಎರಡು ಮಾತನ್ನು ಮುಗಿಸುತ್ತೇನೆ. ಓಂ
सा नो दुषाणोपजज्ञमागात् अवन्ते देवी सुखवामे अस्तु।